ಇಂದೇ ಫೈನಲ್ ಆಗುತ್ತಾ ನಿಗಮ ಮಂಡಳಿ ಪಟ್ಟಿ? ಶಾಸಕರ ಜೊತೆ ಕಾರ್ಯಕರ್ತರಿಗೂ ಸಿಗುತ್ತಾ ಚಾನ್ಸ್? ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಸಿಎಂ ಡಿಸಿಎಂ ಚರ್ಚೆ ಆಗ್ತಾ ಇದೆ. congress ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಜೊತೆ ಮಾತುಕತೆ ನಡೀತಾ ಇದೆ. ಹಲವು ದಿನಗಳಿಂದ ವಿಳಂಬ ಆಗ್ತಾನೆ ಇದೆ. ಸಾಕಷ್ಟು ಗೊಂದಲಗಳಿದಾವೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಷ್ಟು ಲೇಟ್ ಆಗಬಾರ್ದಾಗಿತ್ತು. 7 ತಿಂಗಳಾಯಿತು ಸರ್ಕಾರ ರಚನೆಯಾಗಿ. ಆರಂಭದಲ್ಲಿ ಕೆಲವೊಂದಿಷ್ಟು ಅಪಸ್ವರಗಳಿದ್ವು. ಸಿದ್ದರಾಮಯ್ಯನವ್ರ ಪರವಾಗಿ ಎಷ್ಟು ಜನ ಕೊಡಲಾಗುತ್ತೆ, ಡಿ.ಕೆ. ಶಿವಕುಮಾರ್ ಅವರ ಬಣದವ್ರಿಗೆ ಎಷ್ಟು ಸಿಗ್ಬೋದು ನಿಗಮ ಮಂಡಳಿ ಅಂತೇಳಿ. ಬಟ್ ಫೈನಲಿ ಒಮ್ಮತದ ತೀರ್ಮಾನಕ್ಕೆ ಬರಲಾಗಿದೆ ಅಂತ ಅನಿಸುತ್ತೆ. ಲೋಕಸಭೆ ಚುನಾವಣೆ ಸಚಿವರ ಸ್ಪರ್ಧೆ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಅಂದ್ರೆ ಈಗ ನಿಗಮ ಮಂಡಳಿಯ ಅಧ್ಯಕ್ಷರು ಮತ್ತು ನಿರ್ದೇಶಕರ ಆಯ್ಕೆ ಇದು. ಒಟ್ಟು 3 ಹಂತದಲ್ಲಿ ನಿಗಮ ಮಂಡಳಿನ ಆಯ್ಕೆ ಮಾಡಲಾಗುತ್ತೆ ಅಂತ ಡಿ.ಕೆ. ಶಿವಕುಮಾರ್ ಈ ಹಿಂದಿನ ಸುಳಿವನ್ನು ಕೊಟ್ಟಿದ್ರು. ಶಾಸಕರಿಗೆ, ಮಾಜಿ ಶಾಸಕರಿಗೆ ಮತ್ತು MLC ಇದ್ದಾರೆ. ಅದಾದ ಮೇಲೆ ಕಾರ್ಯಕರ್ತರಿಗೆ ಮೊದಲ ಹಂತದಲ್ಲಿ 25 ಸ್ಥಾನಗಳನ್ನು ಭರ್ತಿ ಮಾಡಿಕೊಳ್ಳುವಂಥ ಪ್ಲಾನ್ ಇದೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಸಂಕ್ರಾಂತಿ ವೇಳೆಗೆ ಇದೆಲ್ಲವೂ ಕೂಡ ಬಗೆಹರಿಬೋದು ಅಂತ. ಈ ಹಿಂದೆ ಕೂಡ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಾಗ ಇದೇ ತಾಜ್ ವೆಸ್ಟರ್ನಲ್ಲಿ ಚರ್ಚೆ ಆಗಿತ್ತು. ಸಿಎಂ ಮತ್ತು ಡಿಸಿಎಂ ನಡುವೆ 2 ಬಾರಿ ಚರ್ಚೆ ಆಗಿತ್ತು. ಡೆಲ್ಲಿಗೆ ಹೋಗಿ ಬಂದರು, ಅಲ್ಲೂ ಕೂಡ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿತ್ತು. ಮೊದಲ ಹಂತದಲ್ಲಿ 25 ಜನ ಹಾಲಿ ಶಾಸಕರಿಗೆ ಅವಕಾಶ ಕೊಡಬೇಕು, ಆಮೇಲೆ ಕಾರ್ಯಕರ್ತರಿಗೆ, ಪಕ್ಷಕ್ಕೆ ಶ್ರಮಿಸಿದಂಥವರಿಗೆ, ನಿಷ್ಠಾವಂತರಿಗೆ ಅವಕಾಶ ಮಾಡಿಕೊಡಬೇಕು ಅನ್ನೋದು. ಆಮೇಲೆ ಮೊದಲ ಮತ್ತು ಎರಡನೇ ಬಾರಿ ಗೆದ್ದಂಥವ್ರಿಗೆ, ಆಮೇಲೆ ಅವಕಾಶ ವಂಚಿತರು, ಸಚಿವ ಸ್ಥಾನ ಯಾರಿಗೆ ಸಿಕ್ಕಿಲ್ವಲ್ಲ ಹಿರಿಯರು, ಅವ್ರನ್ನೂ ಕೂಡ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಬಹುದು. ವಲಸೆ ಬಂದಂಥ ನಾಯಕರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕೊಡ್ಬೋದು. ಲೋಕಸಭೆ ಚುನಾವಣೆಗೆ congress ನ ಕಾರ್ಯಕರ್ತರು ಇನ್ನೂ ಹೆಚ್ಚು ರೀತಿಯ ಶ್ರಮ ಹಾಕಿ ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೆ ಒಂದು ರೀತಿ ಬೂಸ್ಟ್ ಕೊಡಲಿಕ್ಕೆ ಅವಕಾಶ ಕೊಡೋ ಸಾಧ್ಯತೆಗಳಿದ್ದಾವೆ. ಲೋಕಸಭೆ ಚುನಾವಣೆಗೆ ಚರ್ಚೆ ನಡೀತಾ ಇದೆ. ಯಾಕಂದರೆ ಅಭ್ಯರ್ಥಿಗಳ ಒಂದು ಲಿಸ್ಟ್, ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಕೂಡ ಹೈಕಮಾಂಡ್ ಕೈ ಸೇರಿದೆ. ಜೊತೆಗೆ ಸ್ಥಳೀಯ ಗ್ರೌಂಡ್ ರಿಪೋರ್ಟ್ ಕೂಡ ವರದಿನ ಡಿ.ಕೆ. ಶಿವಕುಮಾರ್ ಜಿಲ್ಲಾಧ್ಯಕ್ಷರ ಒಂದು ನೆರವಿನಿಂದ ತರಿಸ್ಕೊಂಡಿದ್ದಾರೆ. ಹಾಲಿ ಸಚಿವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಜೋರಾಗಿ ಕೇಳಿ ಬರ್ತಾ ಇದೆ. ಆದರೆ ಅವರು ಸಚಿವ ಸ್ಥಾನ ಬಿಟ್ಟು ಹೋಗ್ಲಿಕ್ಕೆ ರೆಡಿ ಇಲ್ಲ. ಆದರೆ ಈಗ ಸುರ್ಜೇವಾಲ ಅವರು ಬಂದಿದ್ದಾರೆ. ಅಂತಿಮ ಹಂತದ ಚರ್ಚೆ ಆಗ್ತಾ ಇದೆ. ಈಗ ಫೈನಲ್ ಆಗ್ಬೋದು ಇವತ್ತು ನಿಗಮ ಮಂಡಳಿ ಪಟ್ಟಿ. 25 ಜನ ಹಾಲಿ MLAಗಳಿಗೆ ಮೊದಲ ಹಂತದಲ್ಲಿ ಅವಕಾಶ ಸಿಗುವಂತಹ ಸಾಧ್ಯತೆಗಳಿದ್ದಾವೆ. 1 ಮತ್ತು 2 ಅಂದರೆ 2 ಬಾರಿ ಗೆದ್ದಂತಹ ಶಾಸಕರಿಗೆ ಇಲ್ಲಿ ಮೊದಲ ಆದ್ಯತೆ, ಆಮೇಲೆ MLCಗಳಿಗೆ, ಜೊತೆಗೆ ಯಾರಿಗೆಲ್ಲ ಮುನಿಸಿದೆಯೋ ಅಂಥವ್ರಿಗೆ ಇಲ್ಲಿ ಸ್ಥಾನವನ್ನು ಕೊಡಬಹುದು. ಪತ್ರ ಸಮರವನ್ನು ಸಾರಿದರು, ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದರು. ಸಿದ್ದರಾಮಯ್ಯ ಅವರ ವಿರುದ್ಧವಾಗೂ ಕೂಡ ಕೆಲ ನಾಯಕರು ಮಾತನಾಡಿದರು.
ಅಂಥವ್ರಿಗೆ ಇಲ್ಲಿ ಮಣೆ ಹಾಕ್ಬೋದು. ಅದರಲ್ಲೂ ಕೆಲವರು ಪ್ರಭಾವಿ ಸ್ಥಾನಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಈ ನಿಗಮ ಮಂಡಳಿ ಸ್ಥಾನ ಅಂತ ಹೇಳಿದ್ರೆ ಅದೇನು ಸುಲಭದಲ್ಲ. ಕೆಲವೊಂದಿಷ್ಟು ಆಯಕಟ್ಟಿನ ಸ್ಥಳಗಳಿದ್ದಾವೆ, ಅವು ಬೇಕು ಅಂಥೇಳಿ ಲಾಬಿ ಕೂಡ ತಮ್ಮ ತಮ್ಮ ನಾಯಕರ ಪರವಾಗಿ ಮಾಡ್ತಾನೆ ಇದ್ದಾರೆ. ಹಾಗಾಗಿನೇ ಯಾವ ಮಾನದಂಡಗಳ ಆಧಾರದ ಮೇಲೆ ಇವರು ಹಂಚಿಕೆಯನ್ನು ಮಾಡ್ತಾರೆ, ಉತ್ತರ ಕರ್ನಾಟಕ ಭಾಗಕ್ಕೆ ಎಷ್ಟು, ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು, ಜೊತೆಗೆ ಮೈಸೂರು ಕರ್ನಾಟಕ ಭಾಗ, ಮಧ್ಯ ಕರ್ನಾಟಕ ಭಾಗ ಮತ್ತು ಸಮುದಾಯವಾರು ಯಾವ ರೀತಿಯಾದಂಥ ಲೆಕ್ಕಾಚಾರ congress ನಾಯಕರು ಹಾಕ್ಕೊಂಡಿದ್ದಾರೆ. ಇಲ್ಲಿ ಲಿಂಗಾಯತ ಸಮುದಾಯವನ್ನು ಜಾಸ್ತಿ ಪರಿಗಣನೆಗೆ ತೆಗೆದುಕೊಳ್ಳುವ ಸಾಧ್ಯತೆಗಳಿದ್ದಾವೆ. ಲಿಂಗಾಯತ ಮತ್ತು ಒಕ್ಕಲಿಗ, ಅದಾದಮೇಲೆ ದಲಿತ ಸಮುದಾಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೂಡ ಈ ನಿಗಮ ಮಂಡಳಿಯ ಆಯ್ಕೆಗಳಲ್ಲಿ ಕೊಡಬಹುದು. ಅವಕಾಶ ಕೊಟ್ಟರೆ ಕೆಲಸ ಮಾಡ್ತಾರೆ ಅನ್ನೋದು ಕಾರ್ಯಕರ್ತರನ್ನು ಕೂಡ ಇಲ್ಲಿ ಗುರುತಿಸುವಂಥ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಲೋಕಸಭೆ ಚುನಾವಣೆಯ ತಯಾರಿ ಅಂದರೆ ಸಚಿವರು ಸುಮಾರು ಒಂದು 10 ಜನ ಸಚಿವರಿಗೆ ಈಗ ಹೈಕಮಾಂಡೇ ನೀವೇ ನಿಂತ್ಕೊಂಡು ಬಿಡಿ, ಈಸಿಯಾಗಿ ಗೆಲ್ಬೋದು, ಕನಿಷ್ಠ ಅಂದರೆ 20 ಸ್ಥಾನ ಗೆಲ್ಲಬೇಕು ಅನ್ನುವಂಥ ಟಾಸ್ಕನ್ನು ಕೊಟ್ಟಿದೆ. ಉದಾಹರಣೆಗೆ ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಕೋಲಾರದಿಂದ ಮುನಿಯಪ್ಪ, ಬಳ್ಳಾರಿಯಿಂದ ನಾಗೇಂದ್ರ, ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್, ಈ ರೀತಿಯಾಗಿ ಘಟಾನುಘಟಿ ಸಚಿವರುಗಳಿಗೆ ಈಗ ಹೈಕಮಾಂಡ್ ನಿಲ್ಲುವಂಥ ಸಲಹೆ ಕೊಟ್ಟಿದೆ. ಆದರೆ ಅವರು ನಯವಾಗಿ ತಿರಸ್ಕರಿಸಿದ್ದಾರೆ. ಅದರ ಬಗ್ಗೆ ಕೂಡ ಈಗ ಮಾತುಕತೆ ನಡೀತಾ ಇದೆ. DCM ಹಾಗೆ CM Surjewala ಅವರಿಗೆ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಯಾಕಂತಂದರೆ ಈಗ BJP ಮತ್ತು JDS ಮೈತ್ರಿಯಾಗಿ ಒಟ್ಟಿಗೆ ಹೋಗ್ತಾ ಇದ್ದಾವೆ. ಹೇಗೆ ಯಾವ ರೀತಿ ಟಕ್ಕರ್ ಕೊಡಬೇಕು, ಯಾವ ರೀತಿ ಚುನಾವಣೆಗೆ ಗ್ಯಾರಂಟಿಗಳನ್ನು ಪ್ರಚಾರಕ್ಕೋಸ್ಕರ ಬಳಸ್ಕೊಳ್ಬೇಕು, ಈ ಧರ್ಮದ ವಿಚಾರದಲ್ಲಿ ಹೇಗೆ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು, ಲೋಕಸಭೆ ಚುನಾವಣೆಯ ಓವರಾಲ್ ತಯಾರಿಗಳು ಹೇಗಿರಬೇಕು, ಯಾವ್ಯಾವ ಭಾಗದಲ್ಲಿ ಸಂಘಟನೆ ಹೆಚ್ಚು ಒತ್ತು ಕೊಡಬೇಕು ಮತ್ತು ಸಮುದಾಯವಾರು ಪ್ರಾಧಾನ್ಯತೆಯನ್ನು ಕೊಡುವಂಥದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಬಟ್ ನಿಗಮ ಮಂಡಳಿ ಆಯ್ಕೆ ಅಂತ ಬಂದಾಗ ಈ ಹಿಂದೆ ಪಂಚರಾಜ್ಯಗಳ ಚುನಾವಣೆ ಆಯಿತು. ಆವಾಗ ಡಿಸೆಂಬರ್ 3ಕ್ಕೆ ರಿಸಲ್ಟ್ ಬರಲಿ ಅಂತ ಕಾದರು. ಅದಾದಮೇಲೆ ಜನವರಿ 1 ಹೊಸ ವರ್ಷಕ್ಕೆ ಏನಾದರೂ ಗುಡ್ ನ್ಯೂಸ್ ಸಿಗುತ್ತಾ ಆಕಾಂಕ್ಷಿಗಳಿಗೆ ಅಂತ ಅಂದ್ಕೊಂಡಿದ್ರು, ಅದೂ ಆಗಲಿಲ್ಲ. ಈಗ ಸಂಕ್ರಾಂತಿ ಬರ್ತಾ ಇದೆ, ಬಹುಶಃ ಇನ್ನೊಂದು 4-5 ದಿನದಲ್ಲಿ ಗುಡ್ ನ್ಯೂಸ್ ಕೊಡುವಂತಹ ಸಾಧ್ಯತೆಗಳಿದ್ದಾವೆ. ಅಂದರೆ ಇದು ಕೆಲವೊಂದಿಷ್ಟು ಈ ಆಂತರಿಕ ಕಲಹಗಳಿಗೆ ಮುಲಾಮು ಹಚ್ಚುವಂತಹ ಪ್ರಯತ್ನ congress ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿನೇ ನಿಗಮ ಮಂಡಳಿಯ ಅಧ್ಯಕ್ಷರು ಮತ್ತು ನಿರ್ದೇಶಕರ ಆಯ್ಕೆ ಬಗ್ಗೆ ಚರ್ಚೆ ನಡೀತಾ ಇದೆ. ವಿಳಂಬ ಆದಷ್ಟು ಕಗ್ಗಂಟು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂತಂದರೆ ಸಚಿವ ಸ್ಥಾನ ಸಿಗಲಿಲ್ಲ, ನಮ್ಮನ್ನು ಪಕ್ಷ ಪರಿಗಣನೆ ತೆಗೆದುಕೊಂಡಿಲ್ಲ, ಜವಾಬ್ದಾರಿಯುತವಂಥ ಸ್ಥಾನ ಕೊಡಲಿಲ್ಲ, ಬರೀ ಹಿರಿಯರಿಗೆ ಇಲ್ಲಿ ಅವಕಾಶವನ್ನು ಕೊಡ್ತಾ ಇದ್ದಾರೆ, ಪಕ್ಷಕ್ಕಾಗಿ ಕೆಲಸ ಮಾಡಿದಂಥವ್ರು ನಿಷ್ಠಾವಂತರಿಗೂ ಕೂಡ ಅವಕಾಶ ಸಿಗ್ತಿಲ್ಲ ಅನ್ನುವಂಥ ಕೂಗಿದೆ. ಹಾಗಾಗಿ ಅದೆಲ್ಲವನ್ನು ಕೂಡ ನಿವಾರಿಸುವಂತಹ ಚರ್ಚೆ ನಡೀತಾ ಇದೆ.
ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ನಿಗಮ ಮಂಡಳಿ ಸಾಕಷ್ಟು ಬಾರಿ ಚರ್ಚೆ ಆದರೂ ಕೂಡ ವಿಳಂಬ ಆಗ್ತಾ ಬರ್ತಾ ಇತ್ತು, ಕಗ್ಗಂಟಾಗಿಯೇ ಹೋಗ್ತಾ ಇತ್ತು. ಬಟ್ ಇವತ್ತಾದರೂ ಫೈನಲ್ ಆಗ್ಬೋದಾ? ಫೈನಲ್ ಲಿಸ್ಟು ಯಾವ ರೀತಿಯಾದಂಥ ಚರ್ಚೆ ನಡೀತಾ ಇದೆ ಇನ್ನು ಲೋಕಸಭೆ ಚುನಾವಣೆ ಕುರಿತಾಗಿ?
ಪ್ರಭು, ತಾಜ್ ವೆಸ್ಟೆಂಡ್ ಹೋಟೆಲ್ನಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ಸಿಎಂ ಹಾಗೆ ಡಿಸಿಎಂ ಈಗ ಸಭೆಯನ್ನು ನಡೆಸ್ತಾ ಇದ್ದಾರೆ. ಯಾಕೆಂದ್ರೆ ನಿಗಮ ಮಂಡಳಿ ಅಧ್ಯಕ್ಷರ ಸ್ಥಾನವನ್ನ ಭರ್ತಿ ಮಾಡಬೇಕು ಅನ್ನುವಂಥ ಕೂಗು ಇವತ್ತಿನದಲ್ಲ, ಕಳೆದ 4 ತಿಂಗಳಿಂದಲೂ ಕೂಡ ಈ ಬೇಡಿಕೆ ಇದೆ. ಆದರೆ ಸರ್ಕಾರ ಇನ್ನೂ ಕೂಡ ಮಾಡಿಲ್ಲ, ಮುಖ್ಯಮಂತ್ರಿಗಳು ಮನಸ್ಸು ಮಾಡಿರಲಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಕಾಲವನ್ನು ಹಾಗೆ ತಿಳ್ಕೊಂಡು ಬರ್ತಾ ಇದ್ರು. ಆದರೆ ಅಂತಿಮವಾಗಿ ಕಾರ್ಯಕರ್ತರು ಕೂಡ ಒಂದು ಕಡೆ ಒತ್ತಡವನ್ನು ಕ್ರಿಯೇಟ್ ಮಾಡಿದ್ರು, ಶಾಸಕರು ಕೂಡ ಸಾಕಷ್ಟು ಪ್ರೆಷರನ್ನು ಹಾಕ್ತಾ ಇದ್ದಾರೆ. ಕೂಡಲೇ ನೀವು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡಿ, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ನಾವು ತಳಮಟ್ಟದಲ್ಲಿ ಕೆಲಸವನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಿಂದೆ ಕಳೆದ ತಿಂಗಳಲ್ಲಿ 3 ಬಾರಿ ಸರಣಿ ಸಭೆಯನ್ನು ನಡೆಸಿದ್ರು. ಸುರ್ಜೇವಾಲಾ ರಾಜ್ಯಕ್ಕೆ ಬಂದಿದ್ರು, ಮುಖ್ಯಮಂತ್ರಿಗಳ ಜೊತೆ, DCM ಜೊತೆ, ಪರಮೇಶ್ವರ್ ಅವ್ರ ಜೊತೆ ಸಭೆಯನ್ನು ನಡೆಸಿದ್ರು. ಆಗ ಒಂದು ಪಟ್ಟಿಯನ್ನ ಫೈನಲ್ ಮಾಡಿ ಹೈಕಮಾಂಡ್ಗೂ ಕೂಡ ಕೊಟ್ಟಿದ್ರು. ಆದರೆ ಹೈಕಮಾಂಡ್ಗೆ ಅಲ್ಲಿ ದೆಹಲಿಗೆ ತೆರಳದಂಥ ಸಂದರ್ಭದಲ್ಲಿ ಮತ್ತೆ ಇಲ್ಲ, ನೀವು ಕಾರ್ಯಕರ್ತರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಸೂಚನೆ ಹೈಕಮಾಂಡಿಂದ ಬರುತ್ತೆ. ಸೊ ಆ ಕಾರಣಕ್ಕೆ ಈಗ ಶಾಸಕರು ಮತ್ತೆ ಕಾರ್ಯಕರ್ತರಿಗೂ ಕೂಡ ಅವಕಾಶವನ್ನು ಮಾಡಿಕೊಡುವಂತಹ ನಿಟ್ಟಿನಲ್ಲಿ ಇವತ್ತಿನ ಸಭೆಯಲ್ಲಿ ಮಾತುಕತೆಯಲ್ಲಿ ಚರ್ಚೆಗಳಾಗ್ತಾ ಇದೆ. ಈ ಶಾಸಕರಿಗೆ ಎಷ್ಟು ಜನ ಶಾಸಕರು, ಸುಮಾರು 25 ಶಾಸಕರನ್ನ ಕಳೆದ ಬಾರಿ ಪಟ್ಟಿಯನ್ನ ರೆಡಿ ಮಾಡಲಾಗಿತ್ತು. ಈಗ
Hold hold Shivu, just hold. Surjewala ಜೊತೆ ನಿಗಮ ಮಂಡಳಿ ಬಗ್ಗೆ ತೀವ್ರ ಚರ್ಚೆ ಆಗ್ತಾ ಇದೆ. ಅಂದ್ರೆ ಫೈನಲ್ ಆಗೋಂಗ್ ಕಾಣಿಸ್ತಾ ಇದೆ ಇವತ್ತು ಚರ್ಚೆ ನೋಡಿದ್ರೆ. ನಿಗಮ ಮಂಡಳಿ ಜಟಾಪಟಿಗೆ ಬ್ರೇಕ್ ಹಾಕ್ತಾರಾ ಕೈ ಉಸ್ತುವಾರಿ ಸುರ್ಜೇವಾಲಾ? ಸಿದ್ದು ಡಿಕೆಶಿ ನಡುವೆ ಇದ್ದಂತಹ ಕೋಲ್ಡ್ ವಾರ್ ಶಮನ ಆಗುತ್ತೆ. ಯಾಕಂದ್ರೆ ಡಿಕೆಶಿ ಬಣ, ಸಿದ್ದು ಬಣ ಅಂತ ಈಗ ಅವರ ಕಾರ್ಯಕರ್ತರು ಮತ್ತೆ ಅಭಿಮಾನಿಗಳು ಅದರ ಜೊತೆಗೆ ಅವರ ಪರವಾಗಿದ್ದಂಥವ್ರು ಕೇಳ್ತಾ ಇದ್ದಾರೆ. ಮೊದಲ ಹಂತದಲ್ಲಿ ಒಟ್ಟು 50 ನಿಗಮ ಮಂಡಳಿ ಫೈನಲ್ ಆಗೋ ಸಾಧ್ಯತೆಗಳಿದಾವೆ. ಶಾಸಕರಿಗೆ ಮೊದಲು ಸ್ಥಾನ ಹಂಚಿಕೆ ಮಾಡಬೇಕು ಅಂತ ಚರ್ಚೆ ಬಂದಾಗ ಡಿಕೆ ಶಿವಕುಮಾರ್ ಅದಕ್ಕೆ ಅಡ್ಡಗಾಲು ಹಾಕಿದ್ರು. ಸಿಎಂ ಡಿಸಿಎಂ ಕೂರಿಸಿಕೊಂಡು ಪಟ್ಟಿ ಫೈನಲ್ ಮಾಡೋಕೆ ಸುರ್ಜೇವಾಲಾ ಕಸರತ್ತು ನಡೆಸ್ತಾ ಇದ್ದಾರೆ. 25 ಶಾಸಕರು 25 ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಮೊದಲ ಹಂತದಲ್ಲಿ ಹಂಚಿಕೆಯಾಗುವ ಸಾಧ್ಯತೆಗಳಿದಾವೆ. ಅಂದ್ರೆ ಒಟ್ಟು 3 ಹಂತ ಡಿವೈಡ್ ಮಾಡಿಕೊಂಡಿದ್ದಾರೆ. ಆರಂಭದಲ್ಲಿ ಡಿಕೆ ಶಿವಕುಮಾರ್ ಅವರು ಹಾಲಿ ಶಾಸಕರಿಗೆ ಅವಕಾಶವನ್ನು ಕೊಡುವಂಥ ಸಂದರ್ಭದಲ್ಲಿ, ಅಂದ್ರೆ ಆ ಚರ್ಚೆ ಸಂದರ್ಭದಲ್ಲಿ ಅಡ್ಡಗಾಲು ಹಾಕಿದ್ರು. ಇಲ್ಲ, ನಿಷ್ಠಾವಂತ ಕಾರ್ಯಕರ್ತರನ್ನ ನಾವು ಗುರುತಿಸ್ತೇವೆ, ಪಕ್ಷಕ್ಕೋಸ್ಕರ ಯಾರು ದುಡಿದಿದ್ದಾರೆ, ಗೆಲುವಿಗೆ ಯಾರು ಸಹಕರಿಸಿದ್ದಾರೆ ಅಂತ. ಯಾಕಂದ್ರೆ ಲೋಕಸಭೆ ಚುನಾವಣೆಗೂ ಕೂಡ ಅದು ಅನುಕೂಲ ಆಗಬೇಕು ಅಂತ. ಮತ್ತೆ ಸಂಪರ್ಕದಲ್ಲಿ ಶಿವಕುಮಾರ್ ಇದ್ದಾರೆ. ಶಿವಕುಮಾರ್, ಈಗ ಯಾವ ಸೂತ್ರವನ್ನ ಹೆಣೆದಿದ್ದಾರೆ ನಿಗಮ ಮಂಡಳಿ ಆಯ್ಕೆ ವಿಚಾರಕ್ಕೆ? ಮಾನದಂಡಗಳು ಏನಿರ್ಬೋದು? ಇಲ್ಲಿ ಸಿದ್ದು ಬಣ, ಡಿಕೆ ಬಣ ಏನಾದರೂ ಮೇಲುಗೈ ಸಾಧಿಸುವಂಥದ್ದು ಈ ಒಂದು ಚರ್ಚೆ ಆಗ್ತಾ ಇದೆಯಾ ಮತ್ತು ಲಾಭಿಗಳು ಹೇಗಿದೆ ಅಂತ?
ಪ್ರಭು, ಏಕೆಂದರೆ ಈ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಈಗ ಶಾಸಕರಿಗೂ ಕೊಡಬೇಕು, ಕಾರ್ಯಕರ್ತರಿಗೂ ಕೊಡಬೇಕು ಅನ್ನುವಂತಹ ಸೂಚನೆ ಏನು ಬಂದಿದೆ, ಅದರ ಹಿನ್ನೆಲೆಯಲ್ಲಿ ಇವತ್ತು ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ಮೊದಲಿಗೆ ಶಾಸಕರ ಪಟ್ಟಿಯನ್ನ ರೆಡಿ ಮಾಡಲಾಗಿತ್ತು. ಯಾಕೆಂದ್ರೆ ಶಾಸಕರು ಒಂದು ವೇಳೆ ನಾವೇನಾದರೂ ನಿಗಮಗಳಲ್ಲಿ ಅವಕಾಶವನ್ನು ಮಾಡಿಕೊಡದೆ ಹೋದರೆ ಅವರು ಅಸಮಾಧಾನ ಹೆಚ್ಚಾಗಬಹುದು. ಬೇರೆ ಕಡೆ ಈಗಾಗಲೇ ಬಿಜೆಪಿ ನಾಯಕರು ಆಪರೇಷನ್ ಕಮಲವನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ, ಆ ಗಾಳಕ್ಕೆ ಏನಾದರೂ ಬೀಳಬಹುದು ಅನ್ನುವಂತಹ ಆತಂಕದ ಮೇಲೆ ಸಿದ್ದರಾಮಯ್ಯನವರು ಶಾಸಕರಿಗೆ ಮೊದಲಿಗೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಹಿಂದಿನ 3 ಸಭೆಯಲ್ಲೂ ಕೂಡ ಒತ್ತಾಯವನ್ನು ಮಾಡಿದ್ರು. ಅದರಂತೆ ಪಟ್ಟಿ ಫೈನಲ್ ಮಾಡಲಾಗಿತ್ತು. DK Shivakumar ಅವತ್ತು ಕೂಡ ಹೇಳ್ತಾ ಇದ್ರು, ಕಾರ್ಯಕರ್ತರಿಗೆ ಮೊದಲು ಕೊಡೋಣ, ಯಾಕೆಂದ್ರೆ ಪಕ್ಷದ ತಳಮಟ್ಟದಲ್ಲಿ ಕೆಲಸ ಮಾಡುವಂಥವ್ರು ಅವರು, ಬೂತ್ ಮಟ್ಟದಲ್ಲಿ ಈಗ ನಮಗೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೆಲಸವನ್ನ ಮಾಡಬೇಕಾಗತ್ತೆ, ಹಾಗಾಗಿ ಅವ್ರಿಗೆ ಕೊಡೋಣ ಅನ್ನುವಂಥ ಒಂದು ಪಟ್ಟನ್ನ ಹಿಡಿದಿದ್ರು. ಆದ್ರೆ ಸಿದ್ದರಾಮಯ್ಯನವರು ಒಪ್ಪಿರಲಿಲ್ಲ. ಅದಕ್ಕೆ ಶಾಸಕರಿಗೆ ಕೊಡೋಣ, ಅಸಮಾಧಾನ ಹೆಚ್ಚಾಗಿ ಈಗ ಶಾಸಕರ ಆ ಕಡೆ ಹೋಗಿದ್ದೆ ಆದ್ರೆ ಸರ್ಕಾರನೇ ಬಿದ್ದು ಹೋಗುತ್ತೆ, ನೀವು ಕಾರ್ಯಕರ್ತರಿಗೆ ಆಮೇಲೆ ನೋಡಿದ್ರೆ ಆಯ್ತು, ಈಗ ಮೊದಲು ಶಾಸಕರಿಗೆ ಕೊಡೋಣ ಅನ್ನುವಂಥ ಒಂದು ನಿರ್ಧಾರವನ್ನ ಮಾಡಿದ್ರು. ಅದರಂತೆ ಪಟ್ಟಿ ಫೈನಲ್ ಆಗಿತ್ತು, ಹೈಕಮಾಂಡ್ಗೆ ಮುಟ್ಟಿತ್ತು. ಹೈಕಮಾಂಡ್ನಿಂದ ಮತ್ತೆ ಆ ಪಟ್ಟಿಯನ್ನ ಪೆಂಡಿಂಗ್ ಇಟ್ಟು ಈಗ ಸೂಚನೆ ಬಂದ ಹಿನ್ನೆಲೆಯಲ್ಲಿ ಇವತ್ತು ಸಭೆ ನಡೀತಾ ಇದೆ. ಸುಮಾರು 25 ಶಾಸಕರು, 25 ಕಾರ್ಯಕರ್ತರಿಗೆ, ಕಾರ್ಯಕರ್ತರು ಅಂದ್ರೆ ತಳಮಟ್ಟದಲ್ಲಿ ಇರುವಂತಹ ಕಾರ್ಯಕರ್ತರಲ್ಲ, ಜಿಲ್ಲಾ ಮಟ್ಟದಲ್ಲಿರುವಂತಹ ಜಿಲ್ಲಾಧ್ಯಕ್ಷರು ಇರ್ಬೋದು, ಅಥವಾ ಬ್ಲಾಕ್ ಅಧ್ಯಕ್ಷರುಗಳು ಇರ್ಬೋದು, ಅಥವಾ ತಾಲೂಕು ಮಟ್ಟದ ಅಧ್ಯಕ್ಷರು ಇರ್ಬೋದು, ಇವರು ಮತ್ತೆ ಸ್ಥಳೀಯ ಮುಖಂಡರು, ಕಳೆದ ಬಾರಿ ಸೋತಂತವ್ರು ಇರ್ಬೋದು, ಇವರು ಕೂಡ ಇದ್ದಾರೆ. ಸೊ ಹಾಗಾಗಿ ಕಾರ್ಯಕರ್ತರು ಅಂತಿದ್ದಂಗೆ ನೀವು ಬರೀ ತಳಮಟ್ಟದಲ್ಲಿರುವಂಥ ಕೆಲಸ ಮಾಡುವಂಥವ್ರು ಅಲ್ಲ, ಫ್ಲೆಕ್ಸು ಬ್ಯಾನರ್ ಕಟ್ಟುವಂಥವ್ರು ಕಾರ್ಯಕರ್ತರಲ್ಲ. ಈಗ ಕಾರ್ಯಕರ್ತರ ಮೇಲಕ್ಕೆ ಬಂದಿರುವಂಥವ್ರು, ತಾಲೂಕು ಅಧ್ಯಕ್ಷರಾಗಿರುವಂಥವ್ರು, ಜೊತೆಗೆ ಬ್ಲಾಕ್ ಅಧ್ಯಕ್ಷರುಗಳಾಗಿರುವಂಥವ್ರು, ಇಂಥವರ ಒಂದು ಪಟ್ಟಿಯನ್ನ ಈಗಾಗಲೇ ಫೈನಲ್ ಮಾಡಲಾಗ್ತಾ ಇದೆ. ಜಿಲ್ಲಾಧ್ಯಕ್ಷರಿಂದ ಒಂದು ಪಟ್ಟಿಯನ್ನ ಪಡ್ಕೊಂಡಿದ್ರು DK Shivakumar. ಆ ಪಟ್ಟಿಯನ್ನ ಮುಂದಿಟ್ಕೊಂಡು ಈಗ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು ಅನ್ನುವಂಥ ನಿರ್ಧಾರಗಳನ್ನ ಇವತ್ತು ಬಹುತೇಕವಾಗಿ ತೆಗೆದುಕೊಳ್ಳಬಹುದು. ಬಹುತೇಕ ಇವತ್ತು ಪಟ್ಟಿ ಫೈನಲ್ ಆಗುವಂತ ಸಾಧ್ಯತೆಗಳಿದೆ ಪ್ರಭು. ಯಾಕೆಂದ್ರೆ ನಾಳೆ ಸಚಿವರು, ಶಾಸಕರು, MLCಗಳು, ರಾಜ್ಯಸಭೆ ಸದಸ್ಯರ ಜೊತೆ ಸಭೆಯನ್ನ ಇಟ್ಕೊಂಡಿದ್ದಾರೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ. ಹಾಗಾಗಿ ಇವತ್ತು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಬಹುತೇಕವಾಗಿ ಫೈನಲ್ ಮಾಡಬೇಕಾಗತ್ತೆ. ಹಾಗಾಗಿ ಗಂಭೀರವಾಗಿ ಈಗ ಚರ್ಚೆಗಳು ಕಳೆದ 1 ಗಂಟೆಯಿಂದಲೂ ಕೂಡ ಚರ್ಚೆಗಳು ಶುರುವಾಗಿದೆ ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.
अंदर नहीं, अंदर अंदर नहीं।